ನೀವು ಅಂತ ಹೇಳಿ.
ಏ ಹೇಳಿದ್ರಲೆ.
ಯಾರು?
ಯಾರ್ಯವ?
ನಿಮ್ಮ ಜೀವಾತ್ಮ.
ಹ.
ಇದನ್ನ ಯಾರು ಟಪಾಲ್ ಹಾಕಿ ಕರೆಸಿಲ್ಲ, ನೀ ಬಾತ ಕೈಕಾಲು ವರ್ಷೇಳಿ ಹತ್ತಿಲ್ಲ, ನೀನಾಗೆ ಬಂದದಿ ನಮ್ಮ ಮನ್ಯಾಗ, ಅದು ಕರ್ಮ ಕಳ್ಕೊಲಕ.
ಇಲ್ಲ. ಹೌದು. ಏ ಬಂದಾನ್ರಲೆ.
ಮ ನೀನಾಗೆ ನನ್ನ ತಕ ಬಂದಿ ಅಂದ್ರೆ ಏನ್ ನಾ ದೊಡ್ಡಕ್ಕೆ ಏನ್ ನೀ ದೊಡ್ಡವ?
ಏ ಮಸಿಮ್ನಾಳ ಮೌಲ ಸಣ್ಣವ ನಮ್ಗಿದ್ದ
ಮೇ ನಮ್ಮ ಮೇರಾ ಬಗಲಕ ಬಚ್ಚ ಬಾತು,
ಛೋಟಾ ಬಚ್ಚ.
ಹೌದು ಹೌದು.
ಛೋಟಾ ಬಚ್ಚ, ನನ್ನ ಬಚ್ಚ ಅದಿ ನೀನು.
ಹೌದು ಹೌದ್ರಲೆ.
ನನಗ ನೀ ದೊಡ್ಡವ ಅಲ್ಲ,
ಅಲ್ಲ.
ದೊಡ್ಡವಲ್ಲಿವ.
ನನಕಿ ನಾಲ್ಕು ತಿಂಗಳಿ ಸಣ್ಣವ.
ಸಣ್ಣವ್ರಲೆ.
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ತೈತಿ.
ಹೌದು.
ಹೌದ್ರಿ.
ಪಿಂಡ ಇರ್ಲಿಕ್ಕ ಪ್ರಾಣ ಎದುರಾಗ ಮೂಡ್ತೈತಿ.
ಬೇಕರ್ಲೆ.
ಮತ್ತ ಅನ್ಕತಕ ನೀ ಯಾವಲ್ಲಿದ್ದಿ?
ಕೇಳು ಸಾಚೆ.
ಹಂಗಿರಂಗಿಲ್ಲ, ಸಾವಕಾಶ ಹೋಗ್ಲಿ ನಿಮ್ಮ.
ಏ ಸಾವಕಾಶ.
ಸಮಾಧಾನ ಹೊಲಿ ಹೇಳ್ರಿ.
ಅದಕ್ಕ ಇದು ಐದು ವರ್ಷದ ಮಗಗ ಹತ್ತು ವರ್ಷದ ಹುಡುಗಿ ಅಂದ್ರ ಅವ ದಸ ಇಂದ್ರಿಯಗಳ
ಹೌದು. ಹೌದು, ದಶ ಇಂದ್ರಿಯಗಳು.
ಶರೀರ ಒಳಗ ದಸ ಇಂದ್ರಿಯಗಳ.
ಹೌದು
ಈ ಪಂಚತತ್ವದ ಶರೀರಕ್ಕನ ಐದು ವರ್ಷದ ಮಗ ಅನ್ಬೇಕಾಗೈತಿ.
ಹೌದು ಹೌದು ಹೌದು, ಖರಿ ಅದ್ರಿ.
ಇವು ಇಷ್ಟ ಇಷ್ಟ ಆಗ್ತದ ತಮ್ಮ.
ಹಾ.
ಇನ್ನು ಇದನ್ನ ಬಿಟ್ಟು ಮತ್ತೊಂದು ಮಾತು ಹೇಳ್ಯಾರಿ, ನಿನ್ನ ಮನಿ ಒಳಗ ದೇವ್ರಿದ್ದದ ಸಿದ್ಧಾಂತ ಮಾಡಿ ಕೊಡು, ಮನಿ ಬಿಟ್ಟು ಹೊರಗೈತಿ ದೇವ್ರತ್ತ ಅವ್ರ ಸಿದ್ಧಾಂತ ಮಾಡ್ತಾರತ್ರಿ.
ಮತ್ತೇನ್ ಹೇಳ್ರಿ? ಹಾ ಹಾ. ಹೌದು, ಮಾಡ್ತಾರಂತ ಹೇಳ್ರಲ್ರಿ.
ಮನಿ ಒಳಗ ಯಾವ ಕಿರೆ ದೇವ್ರ ತೋರಿಸಿ ಕೊಟ್ಟಾಳನ ಅಂತ ಕೇಳತ್ತೇರಿ.
ಹಾ, ಕೇಳ್ತಾರ್ರಿ ಕೇಳ್ತಾರ್ರಿ.
ಮನಿ ಒಳಗ ದೇವ್ರ ತೋರಿಸಿದವ್ರದಾರ,
ಭಾಳ ಮಂದಿ.
ಹಾ, ಗೊತ್ತಿಲ್ಲ ಅವ್ರಿ.
ಮನ್ಯಾಗ ಕೂತು ಹೋದ್ರ ಮನ್ಯಾಗ ಬಂದ ಅವ್ರ ಕೈಯಾಗ ದುಡದಾವ್ ದೇವ್ರುಗಳ.
ಅದಾರ ಅದಾರ.
ಹೌದು, ದುಡ್ದವ್.
ಹೇಳ್ತಾನ ಕೇಳಿ, ಯಾರ ಮನ್ಯಾಗ ಯಾರ ದೇವ್ರ ತೋರ್ಸ್ಯಾರ?
ಹೌದು.
ಹೌದ್ರಿ.
ಏದೋ ಅಲದ ಮನಿ ಒಳಗ ದೇವರ ತೋರ್ಸ,
ತೋರ್ಸತ್ತಾನವ.
ಮನಿ ಒಳಗ ದೇವ್ರ ತೋರ್ಸ್ಯಾರಪ್ಪ ಕೇಳೋ ಎನ ಮ್ಯಾಗ. ಹೇಮರಡ್ಡಿ ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿದ ಮಲ್ಲಯ್ಯ ಆಗ ಅವನ ತಾನೇ ಓಡಿ ಬಂದನಪ್ಪ ಅಕ್ಕಿಯ ಮನೆಯಾಗ, ಕೇಳ ಮಲ್ಲಮ್ಮನ ಮನೆಯಾಗ. ಏ ಅಕ್ಕಿ ಮನೆಗೆ ಓಡಿ ಬಂದ ಹಿಟ್ಟ ಬೀಸಿ ಕೂಡ
ಹೌದು.
ಅಕ್ಕಿ ಭಕ್ತಿಗೆ ಮೆಚ್ಚಿ ಹೊತ್ತಿದ ಅಂಬಲಿ ಕೊಡದಾನು, ತಮ್ಮ ದನ ಸಹಿತ ಕಾಯತ್ತಿದ್ದ
ಗಾಗಿಯಾಗ
ಅಂತ ನನ್ನ ಮಲ್ಲಮ್ಮ ತಮ್ಮ ದೇವರಿಗೆ ತೋರಿಸಿ ಬಿಟ್ಟ.
ಬಿಟ್ಟಾಳ ತಾಯಿ.
ಆಕೆ ಶ್ರೀಶೈಲದೊಳಗ ತೋರಿಸಲ ಕೇಳೋ ನಿನ್ನ ಮಲ್ಲೈಗ. ತನ್ನ ಅತ್ತಿ ಮಾವ ಗಂಡಗ ತೋರ್ಸಳ ತನ್ನ ಮನೆಯಾಗ.
ಎನ್ನ ಮಲ್ಲ ಎತ್ತಿ ಹಿಡದಾನಂತ ಸಿದ್ದರಾಮೇಶ್ವರಗ ಕೇಳಿ ಸಿದ್ದರಾಮೇಶ್ವರ.
ರಾಮಗ ಕೇಳುವ ಕ್ಷೇತ್ರ ರಾಮಗ.
ಏ ಕಮರಿ ಕೊಳ್ಳದೊಳಗ ಸಿದ್ದರಾಮೇಶ್ವರ ಹಾರ
ಹಾರುವಾಗ
ಹೌದು.
ಏನಾಯ್ತು ಬ?
ಹೋಗಿ ಮಲ್ಲೈ ತೆಕ್ಕಿ ಹೊಡೆದ ಹಿಡದ ನಂದಿ. ಅಂದ್ರ ಮಲ್ಲೈ ಬಾಳ ದೊಡ್ಡವಂತಿ
ಹಿಡಿದ ಮಂದ್ಯಾಗ ಗಾಗಿಯಾಗ ಗಾಗಿಯಾಗ
ಅಂತ ನಿನ್ನ ಮಲ್ಲೈಗಾದ್ರೂ ಮಾಯ ಬೆನ್ನ,
ಹೌದ.
ತಮ್ಮ ಮಲ್ಲೈಗಾದ್ರೂ ಇಬ್ರ ಹೆಂಡ್ರ ಅದಾರ.
ಚಂದ್ರ ಅದರವನಿಗ
ಎಡ್ಡ ಹೆಂಡ್ರ ಕಾಟಕ ಹೋಗಿ ಕುತ್ತನ ಗುಡ್ಡದ ಒಳಗ.
ಗುಡ್ಡದ ಒಳಗ
ಇನ್ನ ಎಷ್ಟೋ ದೇಶದ ಭಕ್ತರ ಹೋಗ್ತಾರ ಶ್ರೀಶೈಲ ಕೇಳು ಶ್ರೀಶೈಲ ಅವರಿಗ.
ಶ್ರೀಶೈಲ ಕಡೆಗ ಕೇಳುವ ಶ್ರೀಶೈಲ ಕಡೆಗ ಆ
ಏ ಹೋದ ಭಕ್ತರೆಲ್ಲ ಪಟ್ನ ಮಲ್ಲೈಗೆ ಭೇಟಿ ಆಗ್ತಾರ.
ಅಲ್ಲಿಗೆ ಭೇಟಿ ಕೊಡುವರೇ ಇಲ್ಲ
ತಮ್ಮ ಮೊದಲ ಭೇಟಿ ಕೊಡ್ತಾರ ನಮ್ಮ ಪಾತಾಗ.
ನಮ್ಮ ಪಾದ ಗಂಗವೇ
ನಿಮ್ಮ ಅಪ್ಪನ ಟಿಕೆಟ್ ಬುಕ್ ಆಗ್ಬೇಕ ನಮ್ಮ ಈ ಅವನ ಕೈಯಾಗ, ನಮ್ಮ ಆಯಿ ಕೈಯಾಗ.
ನಮ್ಮ ಕೈಯಾಗ ಕೈಯಾಗ ಆಯಿ ಕೈಯಾಗ ಗಾಗಿಯಾಗ ಗಾಗಿಯಾಗ.
ಏನ್ ಹೇಳ್ತಾರಿ?
ಏನ್ ಹೇಳ್ತಾರೆ ಬ?
ಮಲ್ಲೈ ಬಾಳ ದೊಡ್ಡವ, ಸಿದ್ದರಾಮೇಶ್ವರನ ಎತ್ತಿ ಹಿಡ್ದಾನ.
ಹೌದ್ರಿ. ಹೌದ.
ಸಿದ್ದರಾಮೇಶ್ವರನ ಎತ್ತಿ ಹಿಡದ ಹೊಟ್ಟಿ ಕಡಿಲಾತೈತಿ, ಹೊಟ್ಯಾಗ ಉರಿ ಬಿಟ್ಟೈತಿ ಅಂತ ಹೇಳಿ ಅನ್ನ ಮೊಸರ ತರ್ಲಾಕ್ ಹಚ್ಚಿದೆ ಅಡಿವ್ಯಾಗ.
ಹ ಹ ಹೌದ್ರಿ.
ಒಬ್ಬ ಬಂದಿದ್ಯೋ ಏನ್ ಬರಾಗ ಹೆಣ್ತಿನದು ಕರ್ಕೊಂಡು ಬಂದಿದ್ಯೋ?
ಹ ಬೇಕಿರ್ಲ
ನಾ ಏನು ಕೇಳತ್ತೀನಿ,
ಹಾ ಹಾ
ವಿಷಯ ಕೇಳು.
ಇದು ಮಾಯಿ ಬಿಟ್ಟಿಲ್ಲ ಅಂತ ಹೇಳಿದಾಗ ಅವಾಗ ಅವ್ರೊಂದು ಮಾತು ಹೇಳತ್ಯಾರ, ಸಿದ್ದರಾಮೇಶ್ವರನ ಎತ್ತಿ ಹಿಡ್ದಾನ ಮಲ್ಲೈ ಕೊಳ್ಳದಾಗ.
ಹೌದು, ಮಾಯಿ ಬಿಟ್ಟಿಲ್ಲ. ಏನಂತವ? ಹೌದು, ಹೆತ್ತ ಎತ್ತ ಹೇಳ್ದಾನಂತ್ರಿ.
ತಮ್ಮ, ಆ ನಿನ್ನ ಮಲ್ಲೈಗಾದ್ರೂ ಮಾಯಿ ಬೆನ್ನು ಬಿಟ್ಟಿಲ್ಲ.
ಹಾ ಹಾ ಹೌದು, ಬಿಟ್ಟಿಲ್ಲ.
ಮೌಲ ಕಾಕ ನಿನಗ ಒಂದ ಲಗ್ನ ಆದ್ರ ನಿಮ್ಮ ಮಲ್ಲೈಗೆ ಇಬ್ರು ಹೆಂಡ್ರದಾರ.
ಹೌದು, ಇಬ್ರು ಇಬ್ರು ಅದಾರ.
ಅದಕ್ಕೊಂದು ಮಾತು ಹೇಳ್ಯಾರ, ಎಡ್ಡ ಹೆಂಡರ ಕಾಟಕ ಎದ್ದ ಹೋದೇನೋ ಮಲ್ಲಯ್ಯ, ಕೇಳು ಮಸಬಿನಾಳ ಕಲ್ಲಯ್ಯ.
ಏನಂತವ? ಮಲ್ಲಯ್ಯ. ಹೌದು,
ಚಲೋ ಬಂದಾನ ಹೊಟ್ಟಿ ಡೊಳ್ಳಡಿ ಅಂತ ಹೊಟ್ಟಿ ತಗೊಂಡು ಕಲ್ಲಯ್ಯ
ಬಿಡು ಇರ್ಲಿ, ಅವನ್ ಅವನ ಸಂಗಟ ಇರ್ಲಿ.
ಏನ್ ಹೇಳ? ಹಾ ಹಾ ಅವನ ಹೊಟ್ಟಿಗೆ ಯಾಕೆ ನೀನು ಆದ್ರೆ?
ಅದಕ್ಕ ತಮ್ಮತ್ತ ಗಣಪತಿ ಅವತಾರ ಐತಿ ಅಂದ್ರೆ ಹೊಟ್ಟೆ ಬರೋದಿಲ್ಲ, ನೀ ಏನ್ ಹೇಳತ್ತಿದಿ?
ಹಾ ಹೌದು ಹೌದು
ಹೆಂಗತ್ತಾರೆ?
ಹಾ, ಅದಕ್ಕ ಇನ್ನೊಂದು ಮಾತು ಹೇಳ್ಯಾರಿ.
ಹೇಳ್ರಿ. ಮತ್ರಿ?
ಈಗ ಸದ್ಯ ಎಷ್ಟೋ ದೇಶದ ಭಕ್ತರು ಹೋಗ್ತಾರ ಶ್ರೀಶೈಲಕ್ಕ.
ಹೌದು, ಹೋಗ್ತಾರಲ್ವ?
ಹೋದವ್ರೆಲ್ಲ ಪಟ್ನ ನಿಮ್ಮ ಮಲ್ಲಯ್ಯನ ದರ್ಶನ ಮಾಡಂಗಿಲ್ಲ.
ಮಾಡಂಗಿಲ್ಲ ಮಾಡಂಗಿಲ್ಲ.
ತಮ್ಮ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರೆ ಮೊದಲ ಪಾತಾಳ ಗಂಗವನ ತ್ಯಾಕ ಹೋಗಿ ಆಮೇಲೆ ಅಲ್ಲಿ ಸುದ್ದ ಆದ ಬಳಕ ಆಯ್ತು ಮಲ್ಲಯ್ಯ, ನಮ್ಮ ಕೈಯಾಗ ಸಿಕ್ಕಿಂದ ಸಾಲೋಟಿಗೆ ಊರಾಗ ನೀ ಇಲ್ಲಯ್ಯ.
ಎಲ್ಲಿ ಹೋಗ್ಬೇಕವ? ಹೌದು. ಅವಾಗ ಅವಾಗ ಮಲ್ಲಯ್ಯ ಎಲ್ಲಯ್ಯ.
ಮೂರು ಮಂದಿ.
ಹೌದು ಹೌದು.
ಅಲ್ಲ ತಮ್ಮ, ಇದು ಮಲ್ಲಯ್ಯನ ಸುದ್ದಿ ಆತ.
ಹಾ ಹೇಳ್ರಿ. ಹೌದು, ಮಲ್ಲಯ್ಯಂದ ಐತ್ರಿ ಇದು.
ಏನು ಇನ್ನ ಒಂದು ಮಾತ್ರಿ,
ಮತ್ರಿ
ತ್ರೇತಾಯುಗದಾಗ ಹನ್ನೆರಡು ಫೂಟ ಲಿಂಗ ಇತ್ತತ್ರಿ.
ಹೌದು. ಹಾ ಹಾ ಹನ್ನೆರಡು ಫುಟ್ ಐತ್ರಿ. ನೋಡ್ರಿ, ಅವನ ಬಾಯಲ್ಲಿ ಅವನೇ ಹೇಳಿ ಹನ್ನೆರಡು ಫುಟ್ ಎಲ್ಲಿ ಟೇಪ್ ಹಚ್ಚಿರ್ಬೇಕು ನೀವು ಹೋಗಿ.
ಟೇಪದ ಹಚ್ಚನಾಳ ಮಾಪಿ ತಕೊಂಡ್ ಬಂದಾರ ಅವ್ರು ಹೋಗಿ.
ಹಚ್ಚಾನ ಹಚ್ಚ ನೀವು ಸೋಮು ಮನಸ್ಸಿಗೆ ಬರಂಗ ಹೇಳೋದು.
ಹನ್ನೆರಡು ಫೂಟ ಲಿಂಗ ಇತ್ತತ್ತ.
ಲಿಂಗ. ಹಾ ಹಾ
ಅಂದ್ರ ಎಷ್ಟೋ ಬಂದ ಭಕ್ತರೆಲ್ಲ ಲಿಂಗಕ್ಕೆ ಕೈ ಹಚ್ಚಿ ಹಚ್ಚಿ ನಮಸ್ಕಾರ ಮಾಡಿದ ಬಳಕ ಬರೇ ಒಂದು ಚೋಟಿ ಉಳ್ದೈತಿ ಲಿಂಗ.
ಹಾ ಹಾ ಹೌದು ಲಿಂಗ
ಅಂತ ಲಿಂಗ ಅಂದ್ರ ಜಗತ್ತಿನೊಳಗ ಲಿಂಗದಿಂದ ಮುಕ್ತಿ ಗಂಡ ಅಂತ ಹೇಳ್ತಾರ ನೋಡು.
ಹೇಳ್ತಾನೆ ಹೇಳ್ತಾನ್ರಿ. ಹೇಳ್ರಿ.
ಸರ್ವ ಜಗತ್ತೆಲ್ಲ ಲಿಂಗದೊಳಗ ಅಡಕಾಗೈತಿ ಅಂದ್ರಿ ಲಿಂಗದಾಗ.
ಎಲ್ಲಿ? ಹೌದು, ಎಲ್ಲಿ? ಹೌದು, ಲಿಂಗದ.
ಖರೆ ತಮ್ಮ, ಲಿಂಗ ಎದ್ರಾಗ ಅಡಕಾಗೈತಿ, ಎದ್ರ ಮ್ಯಾಲ ನಿಂತೈತಿ.
ಹೇಳ್ರಿ.
ಈಗ ನಾ ಹೇಳ್ತೇನೆ ಕೇಳ.
ಏ ಹೇಳಿ.
ಲಿಂಗ ತಂದ ಗಂಡ ಐತಿ ಬಂಡ ಮಾಡಿ, ಆ ಲಿಂಗದಿಂದ ಮುಕ್ತಿ ಕಂಡಾರಂತೀರಿ.
ಅಂದ್ಯಪ್ಪ ನಮಗ
ತಮ್ಮ ಲಿಂಗ ಬಂದ ಕೂತದಪ್ಪ ಕೇಳೋ ಎದರಾಗ, ಅಟ್ಟು ಲಿಂಗ ಎಲ್ಲ ಗಂಡ ಅಲ್ಲ ತಿಳಿಸುವೆ ಈಗ ತಿಳಿಸುವೆ ನಿನಗ.
ಶಿವೇ ನಿನಗ ಮೌನ ಜೇಸುವೆ ನಿನಗ.
ಏ ಸದ್ದ ತಮ್ಮ ಲಿಂಗ ಕಣ್ಣಿಗೆ ನೋಡಲಾಕ ಸಿಗ,
ಹೌದು
ಕಾಣ್ತದಲ್ವಾ
ಕೆಳಗ ಯವನಿ ಆಕಾರ ಜಲಾರಿ ಐತಿ, ಅದರ ಮ್ಯಾಲ ಬಂದ ಗಜ ಉರ್ಯದ.
ಲಿಂಗದ ಕೆಳಗೆ ಹೇಳಪ್ಪ ಈಗ ಗೆಯಾಗ ಗಾಗಿಯಾಗ
ಜಲಾರಿ ಆದ ರೈತಿ ಅದಕ್ಕ ಲಿಂಗ ಮ್ಯಾಲ
ಕೋದಡೆ
ಹೌದಪ್ಪ.
ಅಂದ್ರ ನಮ್ಮ ರೈತಿ ಅಂದಂಗ ತಪ್ಪ ನಿನಗ.
ನಿಂಗೀಗ
ನನ್ನ ಬಿಟ್ಟ ನಿಂದ್ರ ತಾಕತ್ತಿಲ್ಲೋ ನಿಮ್ಮ ಅಪ್ಪಾಗ.
ಮಗ
ಪ್ರತಿ ಒಂದು ಗಂಡಿಗೆ ಹೆಣ್ಣ ಬೇಕು ಭೂಮಿ ಕೇಳೋ ಭೂಮಿ ತಲೆ ಮ್ಯಾಗ.
ಮ್ಯಾಗ ಕೇಳೋ ಭೂಮಿ ಮ್ಯಾಗ
ಲಿಂಗ ಯಾವ ಆಕಾರ ಐತಮ್ಮ.
ಯಾವ ಆಕಾರ ಐತ್ರಿ?
ಆದ ಲಿಂಗ ಇಪ್ಪತ್ತು ಫೂಟ್ರೆ ಇರ್ಲಿ, ಒಂದು ಹತ್ತು ಫೂಟ್ರೆ ಇರ್ಲಿ,
ಹೌದ,
ಹಾ ಹಾ
ಬೇರೆ ಒಂದ್ ಸಾವಿರ ಫೂಟ್ರೆ ಇರ್ಲಿ,
ಇರ್ಲಿ ಇರ್ಲಿ,
ಇರ್ಲಿ ಎಟ್ಟೆ ಇರ್ಲಿ ಇರ್ಲಿ.
ಕರೆದ್ ಎದರಾಗೈತಿ, ಎದರ ಆಧಾರ ಮ್ಯಾಲ ಐತಿ.
ಹಾ, ಇಲ್ಲಿ ಅಲ್ರಿ. ಹಾ ಹಾ ಹಾ,
ಸದ್ದ ಕಣ್ಣಿಗೆ ಕಾಣ್ತತಿ ಲಿಂಗ.
ಕಾಣ್ತದವ.
ಆ ಕೆಳಗ ಯವನಿ ಆಕಾರ ಜಲಾರಿ ಐತಿ.
ಹೌದು. ಹಾ ಹೌದು, ಜಲರ ಐತಿ.
ಆ ಜಲಾರಿ ಕೆಳಗ ಹಿಡ್ಕೊಲಕ ಆಧಾರ ಐತಿ ಅನ್ನಂಟ್ಲೆ ಇವ್ರ ಲಿಂಗ ಬಂದ್ ಅದ್ರಾಗ ಗಜ ಊರಿ.
ಅವಾಗ ಮ್ಯಾಲ ಗಜ ಬರೋದ ಗಜ ಬರೋದ ಖರೆ ಅದ.
ಮ ಕೆಳಗ ಇರ್ಲಿಕ್ಕಂದ್ರ ಲಿಂಗ ಏನ ಮೂರು ಮಂದಿ ಹೆಗಲಿ ಮ್ಯಾಗ ಇಟ್ಕೊಂಡು ತಿರುಗ್ತಿದ್ರಿ ಈ ಸಾಲೊಟ್ಟಿಗೆ ಊರಾಗ?
ಹಾ ಹಾ, ಬೇಕಲ್ಲ.
ಇಟ್ಕೊಂಡು ಹೋಗ್ರಿ ಹೊಸ ಊರಿಗೆ.
ಎಲ್ಲಿ ಎಲ್ಲಿ ಇಡ್ತಿದ್ರಿ ಅದನ್ನ ಲಿಂಗ?
ಎಲ್ಲಿ ಇಟ್ಕೋತಿದ್ರು ನಿಂಗ?
ಬೇಕಲ್ಲ,
ಅಲ್ಲ, ನಿಮ್ಮ ಲಿಂಗಕ್ಕೆ ಬೆಂಕಿ ಹತ್ಲಿ ಆದ್ನ್ಯಾಕ ತಂದಾರೆ ಇಲ್ಲಿ.
ಎಲ್ಲಿದ್ದು ನಿನ್ನ ನಿಂಗದ ಮಾರಿ ಅವನೇ?
ಬರೇ ಒಂದು ಲಿಂಗದ ಪೂಜೆ ಆಗ್ಬೇಕಾದ್ರೂ ಮೊದಲ ಏ ಕೈ ಮುಂದೆ ಆಧಾರ ಬೇಕು.
ಹಂಗಯ್ಯ.
ಇದು ಬಲ ಐತಿಲೆ, ಇದು ಹಿಂದಾಗಡೆ ದಗದ ಮಾಡ್ತತಿ.
ಹಾ ಹೌದು ಹೌದು ಹೌದು,
ಇಲ್ಲಿ ಸಾಧು ಸತ್ಪುರುಷರ ಯೋಗಿ ಋಷಿಗಳು ಇರ್ಬೇಕ್ರಿ.
ಅದಾರ ಅದಾರ್ರಿ,
ಕೊಳ್ಳಾಗ ಲಿಂಗ ಕಟ್ಟಿದವ್ರು ಇರ್ಬೇಕು.
ಬಹಳ ಮಂದಿ
ಅದಾರ ಅದಾರ.
ಪ್ರಥಮದೊಳಗ ಮುಂದೆ ಬರೋ ಕೈ ಯಾವ್ದ?
ಹಾ, ಎಡಗಯ್ಯ.
ಅದ ಹೆಣ್ಣೈತಿ, ಮುಂದೆ ಬರೋದು ಅದ ತಮ್ಮ.
ಹಾ ಹಾ, ಅದೇ ಮುಂದೆ ಬರ್ತದ. ಹಾ
ಮುಂದೆ ಅದು ಬರ್ತೈತಿ. ಅದು ಹೆಂಗೆ?
ಹಾ ಹಾ,
ಮುಂದೆ ಕೈ ಮಾಡಿದಾಗ ಅದ್ರಾಗ ಲಿಂಗ ಇಡಬೇಕು.
ಲಿಂಗ ಕೇಳೋ ನಿಮ್ಮ ಹಂಗ.
ಆಯ್ತು, ಹಿಂದಾಗಡೆ ಇದು ಪೂಜೆ ಮಾಡ್ಲಕ್ ಚಾಲು ಮಾಡ್ತೈತಿ. ಖರೆ ಮೊದಲ ಆಧಾರ ಬೇಕೋ ಬೇಡ?
ಹಾ, ಬೇಕು ಬೇಕು,
ಎಲ್ಲಾರು ಬೇಕ್ರಲ್ಲೇ,
ಆ ಆಧಾರ ಎಂಬುದನ್ನ ಮೂಲ ಸ್ತಂಭ, ಆಧಾರನ ಹೆಣ್ಣ.
ಖರಿ ಅದವ ಮಾತ.
ಮೌಲಕಕ್ಕ ನಿನಗ ಬಿಡು, ನಿಮ್ಮ ಮುತ್ಯಾಗ ಆಧಾರ ಐತಿ ಇದು ಹೆಣ್ಣ.
ಹಾ ಐತಿ ಐತಿ ಐತಿ, ಖರಿ ಅದ.
ಬಿಟ್ಟಿಲ್ಲ ಇದು.
ಹತ್ತ ತಲೆ ರಾವಣಗ ಬೆನ್ನ ಬಿಟ್ಟಿಲ್ಲ ಮಾಯಿ.
ಹೌದವ,
ಮಾಯಿ
ತ್ರಿಕಾಲ ಜ್ಞಾನಿ ರಾಮದೇವ ಹುಚ್ಚಿಡಿಸದ ಇದ ಮಾಯಿ.
ಮಾಯಿ.
ಬರಬರಿ
ತ್ರಿಕಾಲ ಜ್ಞಾನಿ ಇದ್ದಿ,
ಹೌದು
ಎಲ್ಲ ತಿಳಿತೈತಿ ಹಿಂದಿಂದ ಮುಂದಿಂದ
ಬರೇ ಮಾರೀಚ ಒಬ್ಬ ದೈತ್ಯದಾನ ಅನ್ನೋದು ನಿನಗ ಜ್ಞಾನೋದಯ ಆಗ್ಲಿಲ್ಲ.
ಹೌದು, ಆಗಬೇಕಾಗಿತ್ತು, ಆಗಲಿಲ್ಲ.
ಮಾಯದ ಜಿಂಕೆಯಾಗಿ ಅಡವ್ಯಾಗ ಓಡ್ತಿದ್ದ.
ಹೌದು,
ಸೀತಾ ಅದನ್ನ ಬೇಡಿದಾಗ ಅದು ರಾಕ್ಷಸ ಐತಿ ಸೀತಾ, ಬ್ಯಾಡ ಅದನ್ನ ಕೇಳಬ್ಯಾಡ ನೀ ಅನ್ಲಿಲ್ಲ.
ಅವಾಗ ಹಾ ಬೇಡ ಅನ್ಬೇಕಾಗಿತ್ತು.
ಆಕೆ ಕೇಳಂಟ್ಲೆ ಹೋಗಿ ಅದನ್ನ ತರ್ಲಾಕ ಹಾದಿ.
ಹೌದು ಹೌದು, ಬೆನ್ನ ಹತ್ತಿ ಹೋಗ್ಯಾರ.
ಮ ನಿನಗ ಎಲ್ಲ ಗೊತ್ತಾಗ್ತಿತ್ತಂದ್ರ ರಾವಣ ಬಂದ ಸೀತಾನ ಒಯ್ತಿದ್ದಿದ್ದಿಲ್ಲ, ನೀ ಅಲ್ಲಿದ ಹೋಗಿರ್ಲಿಕ್ಕೆ ಈ ಕೆಲಸ ಆತಿದ್ದಿಲ್ಲ.
ಹೌದು ಹೌದು, ಆಗ್ತಿದ್ದಿಲ್ಲ ಆಗ್ತಿದ್ದಿಲ್ಲ ಆಗ್ತಿದ್ದಿಲ್ಲ, ಖರೆ ಅದ.
ವಿಷಯ ಹೆಂಗ ನಡಿಬೇಕ.
ಮೊದಲು ನಿನ್ನ ತ್ಯಾಕು ಐತಿ ಓ ಕಾಕ ತಪ್ಪ.
ಐತಿ ಐತಿ ಐತಿ, ಹೌದು ಐತಲ್ಲವ.
ಹೌದ,
ನೀನು ನಿನ್ನ ಅಗಲ ಕಡೆ ನೋಡುವ, ಎಲ್ಲ ಬರೇ ನಾನ ಮಾಡಿ ನಾನ ಮಾಡೇನಿ ಅಂದಲ್ಲ.
ನೋಡು ಏನ್ ಮಾಡಿದಿ?
ಸ್ವತಃ ತ್ರಿಕಾಲ ಜ್ಞಾನಿ ರಾಮದೇವ ನಮ್ಮ ನಿಮ್ಮಂತ ಮಾನವರು ಸ್ವಾಭಾವಿಕ ಸಂಶಯ ಪಡೋದು ಸ್ವಾಭಾವಿಕದ ಮಾನವರಲ್ಲಿ.
ಹೌದು, ಹ ಹೌದು ಹೌದು ಹೌದು
ಅಗಮ ನಿಗಮ ಓದಿದವ ರಾಮದೇವ ಮಾಡ್ಕೊಂಡ ಹೆಣ್ತಿಗೆ ಸೀತಾಗೊಂದು ಮಾತಂದ,
ಹೌದು. ಏನಂತ್ರಿವ?
ಇಟ್ಟ ದಿವಸ ರಾವಣ ನಿನ್ನ ಲಂಕಾಕ್ ಹೋದಾನಂದ್ರೆ ನಿನ್ನ ಮೈ ಮುಟ್ಟಲ್ದ ಇರ್ತಾನ ನಾವ, ಅಗ್ನಿ ಪರೀಕ್ಷೆ ಮಾಡಿಸ್ತಾನಂದ.
ಹೌದು, ಹಾ ಹಾ ಹಾ, ಅಂದಾಗ
ಯಾಕ ವಿಶ್ವಾಸ ಇದ್ದಿದ್ದಿಲ್ಲ ನಾ ಮಾಡ್ಕೊಂಡು ಹೆಣ್ತಿ ಮ್ಯಾಗ?
ಹಾ ವಿಶ್ವಾಸ ಇಲ್ರಿ.
ಹಿಂಗ ಮಾಡಬೇಡ್ರಿ ಇದಾಗ.
ಹಾ ಅಲ್ಲದು.
ಸ್ವತಃ ಮಾಡ್ಕೊಂಡು ಹೋದ ಹೆಣ್ತಿನ ಹೋದ ಬೆಂಕಿಯಾಗ ನಿಂದ್ರಿಸಿದಿ ಮೌಲಕಾಕ, ನಿಂದ ಧರ್ಮನ ಇನ್ನ ಬಾಳದವ್ರಿ ಗುಮ್ಮ ಯಾವಾರ ಸುಮ್ಮ ಸಣ್ಣ ಹಂಗಿ ನಡಿಲಿ ಈಗ.
ಹೌದು ಹೌದು ಹೌದು, ಅಲ್ಲ ಇನ್ನ ದಗದ ಬಾಳ
ಹಾ ಹಾ,
ಹೋಗ್ಲಿ, ಈಗ ಚಾಲಾಗದ.
ಹಾ, ಅದಕ್ಕೆ ಈಗ ಹೇಳತ್ಯಾರ ನೋಡ್ರಿ ಬಂದ್.
ಏನಂತ ಹೇಳ್ತಾನ್ರಿ?
ಹಾ, ಎಲ್ಲ ಅವರಿಂದ ಆಗೈತೈತಿಪ್ಪ.
ಹಾ, ಎಲ್ಲಿ ಆಗ್ತೈತಿ
ಹೆಣ್ಣ ಮೆಟ್ಟಿಗೆ ಹಚ್ಚಲತ್ರಿ ಗಂಡಿನ, ಗಂಡು ಮೆಟ್ಟಿಗೆ ಹಚ್ಚತಿ ಅತ್ತ.
ಹೇಳ್ತಾನು, ಹೇಳ್ತಾನೆ ಇವ.
ಒಳಗ ನಮ್ಮ ಸಿದ್ದೇಶ್ವರ ಅಪ್ಪ ಅವ್ರ ಸುದ್ದಿ ತಂದ್ರ ಅವ್ರು.
ಹಾ, ಬಿಜಾಪುರ.
ಹೇಳ್ಯಾರ.
ಬಿಜಾಪುರದವ್ರು ಅಲ್ರಿ ಅವ್ರು ಪ್ರಥಮದೊಳಗ, ಇಲ್ಲೇ ನಮ್ಮ ಬಿಜ್ರಿಗೆ ಬಾಬಾ ನಗರದವ್ರು.
ಹಾ,
ಹೌದು
ಬಿಜ್ಜರಿಗೆ ಅವರು.
ಇಲ್ಲಿ ನಡ್ಬಾರಕ್ ಬಂದು ಬಿಜಾಪುರದಕ್ಕೆ ಬಂದದಕ್ಕಾಗಿ ಬಿಜಾಪುರ ಸಿದ್ದೇಶ್ವರಪ್ಪ ಅವರು
ಹೌದು ಹೌದು.
ಹೌದು.
ಒಟ್ಟ ಅವ್ರ ಹೆಣ್ಣಿನ ಸಂಗತಿ ಮಾಡಿಲ್ಲ.
ಹಾ ಹಾ. ಎಲ್ಲತ್ರಿ?
ಹೆಣ್ಣಿನವ್ರ ಕಟ್ಕೊಂಡವ್ರಲ್ಲ, ಹೆಣ್ಣಿನ ಕಣ್ಣೆತ್ತಿ ನೋಡಿದವ್ರಲ್ಲ, ಅಂಥವ್ರಿಗೆ ಮಾಯಿ ಬೆನ್ನು ಬಿಟ್ಟಿಲ್ಲ ಅಂದ್ರವ್ರು.
ಹಾ ಹಾ. ಹೌದು. ಹೌದು.
ಆದ್ರೆ ಒಂದ ಒಂದ ವಾಣಿ ಆಗೈತಿ ಅವ್ರದ್ದು ಲಾಸ್ಟಕ್ಕೆ ಬಂದ.
ಹೆಂಗ್ರಿ?
ತಮ್ಮ, ಏನಾಗೈತಿ, ಎದಕ್ಕಾಗೈತಿ ಎಲ್ಲ ಹೇಳ್ತೀನಿ ಕೇಳಿ.
ಹೇಳ್ರಿ. ಹೇಳಿ ಸರಿಯಾಗಿ. ಹಾ.
ಏದೋ ಹೊಲದ ಮೌಲ.